ಶಾಂತಿ ಮೇಡಮ್, ಶಾಂತಿ ಮೇಡಮ್.
ಏನಪ್ಪ?
ಮೇಡಮ್, ಇವತ್ತು ಭುವನ್ ಡ್ರಾಮಾ ಪ್ರಾಕ್ಟೀಸ್ ಬರಲ್ವಂತೆ.
ಮೇಡಮ್, ನಮ್ಗೆ ಪ್ರಾಕ್ಟೀಸ್ ಮಾಡಿಸಿ.
ಹೌದಾ, ಸರಿ ಬಿಡಿ. ನಿನ್ನೆ ಅವ್ನು ಪ್ರಾಕ್ಟೀಸ್ ಮಾಡಿದ್ದಾನೆ. ನೀವೆಲ್ಲ ಹೋಗಿ ಕೂತ್ಕೊಳ್ಳಿ, ನಾನು ಬರ್ತೀನಿ.
Okay madam. ನಿನಗೆ ಬರುತ್ತೇನೋ?
ಏ ಬರಲ್ಲ ಕಣ, ಮರ್ಕಟ್ ಹೋಗ್ತೀನಿ, ನಿನ್ ಬರುತ್ತಾ?
ನಮ್ಗೆಲ್ಲ ಬರುತ್ತೆ. ಸ್ವಲ್ಪ ಬರುತ್ತಲ್ಲ.
ಏನು ಎಲ್ಲ ರೆಡಿ ಆದ್ರಾ? ಬರುತ್ತಾ ಡೈಲಾಗ್ ಎಲ್ಲ? ಶುರು ಮಾಡಿ ಈಗ. ಕೊಡೋ ಇಲ್ಲಿ, ನಾನು ನೋಡ್ಕೊಳ್ತೀನಿ. ಆ, ನಿಂದೆ ಫಸ್ಟು
ಎಸ್ ಮ್ಯಾಮ್. ನೀನು ಹೀಗೆ ಮಾತನಾಡಿದರೆ ಪ್ರಳಯವಾಗುವುದು ಖಚಿತ. ಲಂಗು ಲಗಾಮಿಲ್ಲದೆ ನಿನ್ನ ನಾಲಿಗೆ ಅತ್ತೆತ್ತಲ ಓಡುತ್ತಿದೆ.
ಹೇಳು.
ಏನು ಮಹಾರಾಜರೇ, ಇದು ನಿಮಗೆ ಶೋಭೆ ತರದು. ಏನೇನು ಮಾತನಾಡುತ್ತಿದ್ದೀರಲ್ಲ? ನೆಕ್ಸ್ಟ್ ನಂದು.
ಹೇಳಪ್ಪ,
ಮಹಾರಾಜರಿಗೆ ಏನೋ ಭ್ರಾಂತಿಯಾಗಿದೆ ಎನ್ನಿಸುತ್ತಿದೆ. ಸಂತೋಷದಿಂದ ಇರುವ ನಮ್ಮ ಮಹಾರಾಜರು ಬರ್ತಾ ಬರ್ತಾ ಬೆಂಕಿಯ ಉಂಡೆ ಆಗುತ್ತಿದ್ದಾರೆ. ಮ್ಯಾಮ್, ನೆಕ್ಸ್ಟ್ ನಂದು.
ಹೇಳು ಹೇಳು.
ಬೆಂಕಿ ಹರಡದ ಪುರಾಣ ಎಷ್ಟು ಗೊತ್ತು? ನಾವು ಇಲ್ಲಿರೋದೇ ಬೇಡ, ಹೊರಟು ಹೋಗುವ.
ನಿಲ್ಲಿ! ನನ್ನ ಮಾತನ್ನು ಮೀರಿದರೆ ಅವಘಡ ಸಂಭವಿಸುವುದು ಖಚಿತ. ನನ್ನ ರೋದನೆ, ಜನರ ಆಕ್ರಂದನೆ ನಿಮಗೆ ಯಾರಿಗೂ ಕೇಳಿಸುತ್ತಿಲ್ಲವೇ? ನನ್ನನ್ನು ವ್ಯಂಗ್ಯವಾಡಿ ನನ್ನ ಮನಸ್ಸಿಗೆ ನೋವುಂಟು ಮಾಡುತ್ತಿದ್ದೀರಲ್ಲ, ಇದು ನಿಮಗೆ ಸರಿ ಎನಿಸುತ್ತಿದೆಯೇ?
ಮಹಾರಾಜರೇ, ಕೋಪಿಸಿಕೊಳ್ಳಬೇಡಿ. ನಮಗೆ ನಿಮ್ಮ ಸಹವಾಸ ಸಾಕಾಗಿ ಹೋಗಿದೆ. ವಿನಾಕಾರಣ ಬೈಯುತ್ತಿದ್ದೀರಲ್ಲ. ನಮ್ಮ ಕಷ್ಟ ಸುಖವನ್ನು ಯಾರಿಗೆ ಹೇಳುವುದು? ಕೇಳುವುದು ನಿಮ್ಮ ಧರ್ಮ, ಕೇಳಿಸಿಕೊಳ್ಳದಿದ್ದರೆ ನಮ್ಮ ಕರ್ಮ.
ಏ ಏನು ಡೈಲಾಗ್ ಎಲ್ಲ ಆ ಥರ ಸೇರ್ಸಿ ಸೇರ್ಸಿ ಹೇಳ್ತಿದ್ಯಾ? ಸ್ಟೇಜ್ ಮೇಲೆ ಹೀಗೆಲ್ಲ ಬಾಯಿಗೆ ಬಂದಂಗೆಲ್ಲ ಹೇಳ್ಬಾರ್ದು. ಯಾಕೆ ಡ್ರಾಮಾ ಪ್ರಾಕ್ಟೀಸ್ ಮಾಡಿಲ್ವಾ ನೀನು? ನೀನ್ ಹೇಳೋ.
ಮಹಾರಾಜರೇ, ನಿಮ್ಮ ಆಜ್ಞೆಯನ್ನು ಶೀಲಿಸ ಪಾಲಿಸಬೇಕೆ?
ಹೌದು, ನನ್ನ ಆಜ್ಞೆಯನ್ನು ಸೃಷ್ಟಿಕರ್ತರಾದ ಬ್ರಹ್ಮ, ವಿಷ್ಣು, ಮಹೇಶ್ವರರು ಪಾಲಿಸಬೇಕು. ನಾನು ಎಂದರೆ ಯಾರು? ಈ ಲೋಕದ ಒಡೆಯ. ನನ್ನ ಶತ್ರು ಎಂದರೆ ನೀವು. ನಿಮ್ಮನ್ನು ಮೊದಲು ಸಂಹರಿಸಬೇಕು.
ನಮ್ಮನ್ನು ಸಮ್ಮತಿಸುವುದಿಲ್ಲ. ಅಯ್ಯಯ್ಯೋ, ಶಿವ ಶಿವ, ಇದು ಘೋರ ಪಾಪ. ನಮ್ಮನ್ನು ಸಮ್ಮತಿಸೋಕೆ ನೀವೇನು ರಾಕ್ಷಸಲ? ಏನೇನೋ ಮಾತಾಡಿ ಅಭಾಸ ಮಾಡಿಕೊಳ್ಳಬೇಡಿ. ನಾನು ಈ ರಾಜ್ಯದಲ್ಲಿರಲ್ಲ, ಬೇರೆ ಹೊರಟಾಗ್ತೀನಿ.
ನಾನು ಹೊರಡುತ್ತೇನೆ ಮಹಾರಾಜರೇ. ರಕ್ಷಣೆ ಇಲ್ಲದ ಜಾಗದ ರಾಜ್ಯದಲ್ಲಿ ಹೇಗೆ?
ನಾನು ಹೊರಡುತ್ತೇನೆ ಮಹಾರಾಜರೇ, ರಕ್ಷಣೆ ಇಲ್ಲದ ಜಾಗದಲ್ಲಿ.
ಎಲ್ರು ಅರ್ಧಂಬರ್ಧ ಪ್ರಾಕ್ಟೀಸ್ ಮಾಡಿದೀರಾ. ನಾಳೆ ಕ್ಲೀನಾಗಿ ಪ್ರಾಕ್ಟೀಸ್ ಮಾಡ್ಬೇಕು, ಓಕೆನಾ? ನಡೀರಿ, ಈಗ ಮನೆಗೆ ಹೋಗೋಣ. ನಿಂದೇನೋ ಬ್ಯಾಗು? ಬನ್ನಿ.
ಖಚಿತ. ನೀನು
ಲಂಗುಲ ಹೋಗು ಹೋಗು, ಪರವಾಗಿಲ್ಲ ಪರವಾಗಿಲ್ಲ, ನೀನು ಟೆನ್ಷನ್ ತಗೋಬಾರ್ದು.
ನಂಗೂ ಲಗಾಮಿಲ್ಲ.
ರೆಡಿ ರೆಡಿ, ನೋಡ್ತಾ ಇರಿ.
ಮಹಾರಾಜನಿಗೆ ಬಲ್ ನಮ್ಮ
ಏನೋ ಭ್ರಾಂತಿ ಆಗಿದೆ ಅನ್ಸುತ್ತೆ.
ಹ್ಞೂ ರೆಡಿ
ಆಗಿದೆ ಎನ್ನಿಸುತ್ತಿದೆ. ನಗು
ರೆಡಿ ಪುಟ್ಟ, ರೆಡಿ ರೆಡಿ
ಎನ್ನಿಸುತ್ತಿದೆ. ಸಂತೋಷ
ready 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 ready. ನಾನಾ ಇಲ್ಲ, ಹಾಂ ಮಾಡ್ಕೊ ಮಾಡ್ಕೊ, ಆಯ್ತಾ ಪುಟ್ಟ? ರೆಡಿನಾ? ಆ್ಯಕ್ಷನ್.
ನನ್ನ ಮಾತನ್ನು ಮೀರಿದರೆ ಅವಘಡ ಸಪ್
ಸಡನ್ ಆಗಿ ಅನ್ಬೇಡ, ಅವಘಡ ಸಂಭವಿಸುವುದು. ಆ ಬಿಡಿಸಿ ಬಿಡಿಸಿ ಹೇಳು. ರೆಡಿ, ಆ್ಯಕ್ಷನ್.
ನನ್ನ ಮಾತನ್ನು ಮೀರಿದರೆ ಅವಘಡ ಸಂಭವಿಸುವುದು ಖಚಿತ. ನನ್ನ ರೋದನೆ, ನನ್ನ ಜನರ ಆಕ್ರಂದನೆ,
ಜ ಜ ಜ ಆಯ್ತು. Ready ready ready, action
ನನ್ನ ಮಾತ್
ನನ್ನ ಮಾತನ್ನು ಮೀರಿ
ಆಕ್ಷನ್.
ನನ್ನ ಮಾತನ್ನು ಮೀರಿದರೆ ಅವಘಡ ಸಂಭವಿಸುವುದು ಖಚಿತ.
ಖಚಿತ, ಸಾಯಿಸ್ಬೇಡ,
ಅವಘಡ ಸಂಭವಿಸುವುದು
ಖಚಿತ. ಹಾ ಏನಕ್ಕೆ? ಆಕ್ಷನ್.
ನನ್ನ ಮಾತನ್ನು ಮೀರಿದರೆ ಅವಘಡ ಸಂಭವಿಸುವುದು ಖಚಿತ.
Ready ready, doubt. Action.
ಇದು ಸರಿ ಅನಿಸುತ್ತಿದೆಯೇ?
ಇದು ನಿಮಗೆ. ರೆಡಿ ರೆಡಿ, ನೀಟಾಗಿ ಹೇಳು, ಕಾನ್ಫಿಡೆಂಟ್ ಆಗಿ. ಆಕ್ಷನ್.
ನನ್ನ
ನನ್ನನ್ನ ವ್ಯಂಗ್ಯವಾಡಿ. Ready ready, action.
ನನ್ನನ್ನ ವ್ಯಂಗ್ಯವ್ಯಾಡಿ
ವ್ಯಾಡಿ ಅಲ್ಲ, ವಾಡಿ. ಆಕ್ಷನ್.
ಸಾಕಾಗಿ ಹೋಗಿದೆ.
ರೆಡಿ
ವಿನಾಕಾರಣ ಯಾಕೆ ಹಿಂಗ್ ಬೈತಿದ್?
ರೆಡಿ,
ಶಿರಸು ಪಾಲಿಸಬೇಕೆಂದು.
ಕರೆಕ್ಟ್. ಕಣ್ಣು ಕಣ್ಣು ನೋಡಿ ಹೇಳು. ಶಿರಸ ಕಣ್ಣು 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 ದೀಕ್ಷು ರೆಡಿ ಅಂದಾಗ ನೋಡ್ತಾ ಇರ್ಬೇಕು ದೀಕ್ಷು.
ಎಂದರೆ ಯಾರು
ಯಾ ವಾಯ್ಸ್ ಇಲ್ಲ, ಹೋಯ್ತು.
ಜೋರು ಜೋರು.
ಹೌದು, ಹೊಟ್ಟೆಯಿಂದ ಮಾತಾಡು. ಆಕ್ಷನ್.
ಅವರು ಪಾಲಿಸುತ್ತಿರುವ ನನ್ನ ಆಜ್ಞೆಯನ್ನು ಸೃಷ್ಟಿಕರ್ತರ ಮಹೇಶ್ವರರು ಪಾಲಿಸಬೇಕು.
ಆಜ್ಞೆಯನ್ನು ಸೃಷ್ಟಿಕರ್ತ.
ನಾನು
ಪಾಲಿಸಬೇ ಪಾಲಿಸಬೇಕು ಒಂದು ಗತ್ತಿರ್ಲಿ. ಯಾಕೆ
ನನ್ನ ಆಜ್ಞೆಯನ್ನು ಎಲ್ಲಾನು ಒತ್ತಿ ಒತ್ತಿ ಹೇಳು.
ಒತ್ತಿ ಒತ್ತಿ ಹೇಳು, ಪ್ರೆಷರ್ ಕೊಡು ಅಕ್ಷರಗಳಿಗೆ.
ನೀವು ಸಂಹರಿಸುವುದಾದರೆ ನಾನು ಈ ಸಾಮ್ರಾಜ್ಯದಲ್ಲೇ ಇರುವುದಿಲ್ಲ.
ಕಣ್ಣು ಕಣ್ಣು ಕಣ್ಣು
ಸಂಹರಿಸುವುದಾದರೆ ನೀವು ಸಂಹರಿಸುವುದಾದರೆ ನಾನು ಈ ಸಾಮ್ರಾಜ್ಯದಲ್ಲೇ ಇರುವುದಿಲ್ಲ.
ಇರೋ. ಆಕ್ಷನ್.
ನಾನು ಹೊರಡುತ್ತೇನೆ.
ಮಹಾರಾಜರೇ, ಅಲ್ಲಿ ಏನ್ ಮಾಡ್? ಆಕ್ಷನ್.
ನಾನು ಹೊರಡುತ್ತೇನೆ ಮಹಾರಾಜರೇ. ರಕ್ಷಣೆ ಇಲ್ಲದ ಜಾಗದ ರಾಜ್ಯದಲ್ಲಿ ಹೇಗೆ?
ನಾನು ಹೊರಡುತ್ತೇನೆ ಮಹಾರಾಜರೇ, ರಕ್ಷಣೆ ಇಲ್ಲದ ಜಾಗದಲ್ಲಿ.
ನಾವು ಸ್ಟೇಜ್ ಮೇಲೆ ಡ್ರಾಮಾ ಚೆನ್ನಾಗಿ ಮಾಡ್ತೀವೋ ಇಲ್ವೋ ಅಂತ ಯೋಚನೆ ಮಾಡೋ ತರ ಆಗೋಯ್ತು. ನಿಮ್ಮಿಬ್ರಿಂದ ನಾವು ಉಗಿಸ್ಕೊಂಡ್ವಿ.
ನಮ್ಗೆ ಸುಮ್ ಸುಮ್ನೆ ಬೈಬೇಡ. ನಾನು ನಿಮ್ಗೆ ಬಿಟ್ಟಿ ಸಿಕ್ಕಿದ್ದೀನಲ್ಲ, ಅದಕ್ಕೆ ಬೈತೀರಾ. ಇವ್ನು ಬೈರಿ. ನೀನ್ ಅನ್ವಿಷಕ್ ಬಂದ್ರೆ ಚೆನ್ನಾಗಿರಲ್ಲ, ಸುಮ್ಮನೆ ಇರು.
ಈಗೇನ್ ಎಲ್ರು ಗುಂಪು ಸೇರ್ಕೊಂಡು ವಟ ವಟ ಅಂತ ಮಾತಾಡ್ತಿರ್ತೀರಾ ಅಥವಾ ಡೈಲಾಗ್ ಪ್ರಾಕ್ಟೀಸ್ ಮಾಡ್ತೀರಾ?
ಇವ್ರಿಬ್ರಿಗೆ ಸರಿಯಾಗಿ ಡೈಲಾಗ್ ಹೇಳಕ್ಕೆ ಬರಲ್ಲ, ಬಾಯ್ ಬಂದಿದ್ದು ಹೇಳ್ತಾರೆ. ಸ್ವಲ್ಪ ಕ್ಯೂ ಕೊಡ್ಬೇಕಲ್ವಾ? ನಿಮ್ಗೆ ಡೈಲಾಗ್ ಬರುತ್ತೆ, ನಿಮ್ಗೆ ಬರಲ್ಲ. ನಾನು ರಾತ್ರಿ ಹನ್ನೆರಡು ಗಂಟೆಯಿಂದ ಪ್ರಾಕ್ಟೀಸ್ ಮಾಡಿದ್ದೀನಿ. ಬೇಕಾದ್ರೆ ಕೊಡಿ, ಒಂದು ಗೊತ್ತಾಗಿರ್ತೀನಿ. ನಾನು ಅಷ್ಟೇ ರಾತ್ರಿ ಎಲ್ಲ ಪ್ರಾಕ್ಟೀಸ್ ಮಾಡಿದ್ದೀನಿ. ನೀವೆಲ್ಲ ನನ್ನ ಮೇಲ್ ಗೂಬೆ ಕೂರಿಸ್ತೀರಾ ಅಂತ. ನಿನ್ನೆ ಏನೋ ಸರಿಯಾಗಿ ಹೇಳಿಲ್ಲ. ಐದು ವರ್ಷ ಅಲ್ವಾ, ಇಂಜೆಕ್ಷನ್ ಚುಚ್ಚಿದ್ರು, ಕೈಯೆಲ್ಲ ಊದ್ಕೊಂಡು ಜ್ವರ ಬಂದಿತ್ತು. ಆದ್ರೂ ಡ್ರಾಮಾ ಪ್ರಾಕ್ಟೀಸ್ ಬಂದೆ ತಾನೆ. ನೀವೆಲ್ಲ ಏನೇನೋ ಮಾತಾಡಿ ಜಾರ್ಬಿಡಿ. ನಂಗೂ ಎಲ್ಲ ಡೈಲಾಗ್ಸ್ ಬರುತ್ತೆ. ಡ್ರಾಮಾ ಇರೋದು ನಾಳೆ ತಾನೆ. ಇವತ್ತು ರಾತ್ರಿ ಹೋಗಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತೀನಿ. ಅದಕ್ಕೆ ನಂತೆ ನಾನು ಸ್ಟೇಜ್ ಮೇಲೆ ಹೋಗಿದ್ರೆ ನನ್ನ ಹಿಡಿಯಕ್ಕೆ ಆಗಲ್ಲ, ಗೊತ್ತಿಲ್ಲಿ.
ಇಲ್ಲಪ್ಪ, ನಿಮ್ಗಿಂತ ಬೇರೆ ಸ್ಟೂಡೆಂಟ್ ಬಂದಿದ್ರಲ್ಲ, ಅವರೇ ಬೆಟರ್. ಒಂದ್ ವಾರ ಏನೋ ರಜಾ ಹಾಕಿದ್ರು, ಅದಕ್ಕೆ ಅವ್ರಿಗೆ ಪಾತ್ರ ಕೊಟ್ಟಿರ್ಲಿಲ್ಲ. ಬಂದಿದ್ರು ಸ್ಕೂಲ್ಗೆ ಸುಮ್ನೆ. ಕಾಂಪಿಟೇಷನ್ ಇರೋ ಡ್ರಾಮಾ ಇದು, ಫಸ್ಟ್ ಪ್ರೈಸ್ ಬರ್ಲೇಬೇಕು, ಬಂದಿಲ್ಲ ಅಂದ್ರೆ ಸ್ಕೂಲ್ಗೆ ಅವಮಾನ.
ಹೌದು, ಫಸ್ಟ್ ಪ್ರೈಸ್ ಬರ್ಲೇಬೇಕು. ಹೋದ ವರ್ಷ ನಾನು ತೋರ್ಸ್ಕೊಂಡಿದ್ದೆ, ನನ್ಗೆ ಸ್ವಲ್ಪ ಕ್ಯಾಲೆಂಡರ್ ಕೊಟ್ಟು ಚೆನ್ನಾಗಿದ್ದಾಳೆ ಅಂತ ಅವ್ರಿಗೆ ಜಾಸ್ತಿ ಕೊಟ್ಟಿದ್ರು. ಅವ್ರೇನ್ ಮಾಡಿದ್ರು, ಸ್ಟೇಜ್ ಮೇಲೆ ಟೊಪ್ಪೆ ಹಾಕಿದ್ರು ಅಷ್ಟೇ. ಈ ವರ್ಷ ಇವನೊಬ್ನೇ ಬಾಕಿ.
ಏ ಸುಮ್ನಿರೋ, ಲಾಸ್ಟ್ ಟೈಮು ನಮಗೆ ಫಸ್ಟ್ ಪ್ರೈಸ್ ಬರ್ತಿತ್ತು. ಪ್ರಾಬ್ಲಮ್ಮು ಸ್ಟೂಡೆಂಟ್ ಅಲ್ಲ, ಸ್ಕಿಟ್ ಚೆನ್ನಾಗಿರ್ಲಿಲ್ಲ. ಬೇರೆ ಸ್ಕೂಲ್ನವರು ಶಾರ್ಟ್ ಅಂಡ್ ಸ್ವೀಟ್ ಆಗಿ ಪರ್ಫಾರ್ಮ್ ಮಾಡಿದ್ರು, ಹಾಗಾಗಿ ನಾವು ಟುಸ್ ಪಟಾಕಿ ಆದ್ವಿ.
ನೋಡಿ, ನನ್ನನ್ನ ಡ್ರಾಮಾದಿಂದ ತೆಗೆದಾಕಿದ್ರೆ ನಾನು ಆಮೇಲೆ ಸ್ಕೂಲ್ಗೆ ಬರಲ್ಲ, ನಮ್ ಫ್ರೆಂಡ್ಸೇ ಬರಲ್ಲ, ಗೊತ್ತಾಯ್ತಾ? ಎಷ್ಟ್ ಸಲ ಹೇಳೋದು ನಿಮ್ಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಅಂತ. ಆಯ್ತಾಯ್ತು, ನಾಳೆ ಗೊತ್ತಾಗುತ್ತೆ ನಿಮ್ಮ ಮನೆ ಬಡ.
ಮಳೆ ಬರೋಗಾಗಿದೆ, ನಡೀರಿ ಒಳಗೋಗಿ ಪ್ರಾಕ್ಟೀಸ್ ಮಾಡೋಣ.
ಫಸ್ಟ್ ಸುಮ್ಮನೆ ನೋಡ್ತಾ ಇರು ಕರಣ್.
ಕರಣ್.
ಅವರನ್ನ ಇವರನ್ನೆಲ್ಲ ನೋಡ್ತಾ ಇರು ಕರಣ್ ಅಷ್ಟೇ. ಸ್ಟಾರ್ಟಿಂಗ್ ಆಕ್ಷನ್.
ನಾವು ಡ್ರಾಮಾ ಬರುತ್ತೋ ಇಲ್ವೋ ಅಂತ ಯೋಚನೆ ಮಾಡೋ ತರ ಆಗೋಯ್ತು ನಿಮ್ಮಿಬ್ರಿಂದ.
ಏ ನಾವು ಡ್ರಾಮಾ ಬರತ್ತಾ ಬರಲ್ಲ ನಮಗ್, ನಾವು ಡ್ರಾಮಾ ಚೆನ್ನಾಗಿ ಮಾಡ್ತೀವೋ ಇಲ್ವೋ ಅಂತ. ನಾವು ಸ್ಟೇಜ್ ಮೇಲೆ ಸ್ಟೇಜ್ ಮೇಲೆ ತಗೋ, ನಾವು ಸ್ಟೇಜ್ ಮೇಲೆ ಡ್ರಾಮಾ.
ಕಟ್ಕೊಂಡಂಗೆ ವಟ ವಟ ಏನ್ ಎಲ್ರು ಗುಂಪು ಕಟ್ಕೊಂಡು
ಗುಂಪು ಸೇರ್ಕೊಂಡು.
ರೆಡಿ. ಯಾರು ಲಾಸ್ಟ್ ಮಾತಾಡಿದವ್ರ ಮುಖ ನೋಡ್ಬೇಕು. ಆಕ್ಷನ್.
ಇವರಿಬ್ರು ಸರಿಯಾಗಿ ಡೈಲಾಗೇ ಹೇಳಿಲ್ಲ, ಬಾಯ್ ಬಂದಿದೆ ಹೇಳ್ತಾರೆ. ಸ್ವಲ್ಪ ಗ್ಯಾಪ್ ಕೊಡ್ಬೇಕಲ್ವಾ?
ಇಷ್ಟೊಂದ ನೀನ್ ಕೊಡೋದಾ?
ಸರಿ.
ಕ್ಯಾಮ್ರಾ ನೋಡ್ಬೇಡ ಪುಟ್ಟ, ಆ ಕಡೆ ಈ ಕಡೆ ನೋಡ್ತಾ ಇರು. Action action action.
ನಾನು ರಾತ್ರಿ ಎಲ್ಲ ಪ್ರಾಕ್ಟೀಸ್ ಮಾಡಿದ್ದೀನಿ, ನೀವೆಲ್ಲ ನನ್ನ ಮೇಲೆ ಗೂಬೆ ಕೂರಿಸ್ತೀರಾ ಅಂತ. ನಿನ್ನೆ ಏನೋ ಹೇಳಿ
Ready ready one more ನೋಡ್ತಾ ಇರು.
ನೀವು ಆದ್ರೂ ಡ್ರಾಮಾ ಪ್ರಾಕ್ಟೀಸಿಗೆ ಬಂದಿದ್ದೆ ತಾನೆ?
ಹಾ ರೆಡಿ, ಒನ್ ಮೋರ್. ಅದಾದ್ಮೇಲೆ ಆಕ್ಷನ್.
ನಂಗೂ ಎಲ್ಲ ಡೈಲಾಗ್ಸ್ ಬರುತ್ತೆ.
ಡ್ರಾಮಾ ಇರೋದು ನಾಳೆ ತಾನೆ. ರೆಡಿ ಆಕ್ಷನ್.
ಡ್ರಾಮಾ ಇರೋದು ನಾಳೆ.
ಅಲ್ಲ ಎಲ್ಲ ಸ್ಟಾರ್ಟಿಂಗ್ ಇಂದಾನೆ ಸ್ಟಾರ್ಟಿಂಗ್ ಇಂದಾನೆ. ನಂಗೂ ಎಲ್ಲ ಡೈಲಾಗ್ಸ್ ಬರತ್ತಪ್ಪ.
ನಂಗೂ ಎಲ್ಲ
ಡ್ರಾಮಾ ಇರೋದು ನಾಳೆ ತಾನೆ. ನೋಡ್ತಾ ಇರು. ಅವ ಅವನನ್ನ ನೋಡ್ಬೇಡ, ಷಷ್ಠಿನ ದೀಕ್ಷುನ ಜಾಸ್ತಿ ನೋಡು. ಷಷ್ಠಿನ ನೋಡ್ತಾ ಇರು ಇವಾಗ. ಆಕ್ಷನ್.
ನಂಗೂ ಎಲ್ಲ ಡ್ರಾಮಾ ಬರುತ್ತೆ.
ಡೈಲಾಗ್.
ಡೈಲಾಗ್ ನಂಗೂ ಎಲ್ಲ ಡೈಲಾಗ್ಸ್ ಬರುತ್ತೆ. ನೋಡ್ತಾ ಇರು ಕಾರಣ, ಈ ಕಡೆ ನೋಡ್ಬೇಡ. ಆಕ್ಷನ್.
ನಂಗೂ ಎಲ್ಲ ಡೈ
ಇರು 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 ಗಾಡಿ. Ready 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 action.
ನಂಗೂ ಎಲ್ಲ ಡೈಲಾಗ್ ಬರುತ್ತೆ. ಡ್ರಾಮಾ ಏನೋ ನಾಳೆ ಇರುತ್ತಾನೆ.
Ready one more action.
ನಂಗೂ ಎಲ್ಲ ಡೈಲಾಗ್ ಬರುತ್ತೆ.
ಡೈಲಾಗ್ ಅಲ್ಲ ಡೈಲಾಗ್. ನಂಗೂ ಎಲ್ಲ ಡೈಲಾಗ್ಸ್ ಡೈಲಾಗ್ಸ್ ಬರುತ್ತೆ. ಆಕ್ಷನ್.
ನಂಗೂ ಎಲ್ಲ ಡೈಲಾಗ್ಸ್ ಬರುತ್ತೆ. ಡ್ರಾಮಾ ಹಿಡಿಯಕ್ಕೆ ಆಗಲ್ಲ, ಗೊತ್ತಾ ಗೊತ್ತಾ ನಿಮ್ಗೆ?
Ready ready. Stage ಮೇಲೆ ಹೋದ್ರೆ ನನ್ನ ಹಿಡಿಯಕ್ಕೆ ಆಗಲ್ಲ, ಅದು ಗೊತ್ತಾ ನಿಮ್ಗೆ? ಆಕ್ಷನ್. ಸ್ಟೇಜ್ ಮೇಲೆ ಹೋದ್ರೆ ಆಕ್ಷನ್.
ನನ್ ಸ್ಟೇಜ್ ಮೇಲೆ ಹೋಗುತ್ತೆ ನಿಮ್ಗೆಲ್ಲ.
ಸ್ಟೇಜ್ ಮೇಲೆ ಹೋದ್ರೆ ನನ್ನನ್ನ ಹಿಡಿಯಕ್.
ಜೋರ್ ಹೇಳು.
ಯಾರು ನನ್ನ ಯಾರು ಹಿಡಿಯಕ್ಕಾಗಲ್ಲ.
ಅವನು ನೆಕ್ಸ್ಟ್ ಅವನೇ ಸ್ಕ್ರಿಪ್ಟ್ ಹಿಡಿಯೋದು, ನೀವಿಲ್ಲ. ಸ್ಟೇಜ್ ಮೇಲೆ ಹೋದ್ರೆ ನನ್ನನ್ನ ರೆಡಿ.
ನನ್ ಸ್ಟೇಜ್ ಮೇಲೆ ಹೋಗುತ್ತೆ,
ಜೋರ್ ಜೋರ್ ರೆಡಿ. ಕಣ್ಣು ನೋಡ್ಕೊಂಡು ಹೇಳು ಅವಳ್ದು ಷಷ್ಠಿ ಮತ್ತೆ ಇವರು. ಆಕ್ಷನ್.
ನನ್ ಸ್ಟೇಜ್ ಮೇಲೆ ಹೋಗುತ್ತೆ, ನಿನ್ನ ಹಿಡಿಯಕ್ಕೆ
ಆ ನಾನು ಸ್ಟೇಜ್ ಮೇಲೆ ಹೋದ್ರೆ ನನ್ನನ್ನು ಹಿಡಿಯಕ್ಕೆ ಆಗಲ್ಲ.
ನಿನ್ನ ಹಿಡಿಯಕ್ ಹೋಗಲ್ಲ.
ಕಟ್ಟಿದ್ರು. ಅದಕ್ಕೆ ಅವ್ರಿಗೆ ಪಾತ್ರ ಇರ್ಲಿಲ್ಲ, ಬಂದಿದ್ರು ಸ್ಕೂಲ್ಗೆ ಸುಮ್ನೆ.
ನೀನ್ ನೀನ್ ಅಲ್ಲಿಂದ ನೋಡ್ಬಾಳ.
ಕಾಂಪಿಟೇಷನ್ ಇರೋ ಡ್ರಾಮಾ ಇದು.
ಅಲ್ಲ ಕಣೋ, ಇವ್ರಿಗೂ ಹೇಳ್ಬೇಕು ಕಣೋ, ಎಲ್ರಿಗೂ. ರೆಡಿ? ಯಾಕೆ?
ಇಲ್ಲಪ್ಪ.
ಆಕ್ಷನ್.
ಇಲ್ಲಪ್ಪ, ಸ್ಟೂಡೆಂಟ್ ಬಂದಿದ್ರಲ್ಲ, ಅವರೇ ಬೆಟರು.
ಕರೆಕ್ಟ್.
ಒಂದ್ ವಾರ ಏನೋ ರಜಾ.
ಆಕ್ಷನ್.
ಇಲ್ಲ, ಫಸ್ಟ್ ಪ್ರೈಸ್ ಬರ್ತಿತ್ತು.
ಹ್ಮ್ ರೆಡಿ.
ಬರಲ್ಲ ಗೊತ್ತಾಯ್ತಾ?
ಜೋರಾಗಿ ಹೇಳು ಸ್ವಲ್ಪ. ನನ್ನ ಫ್ರೆಂಡ್ಸು ಬರಲ್ಲ, ಗೊತ್ತಾಯ್ತಾ? ಆಕ್ಷನ್.
ನನ್ ಫ್ರೆಂಡ್ ಬರಲ್ಲ ಗೊತ್ತಾಯ್ತಾ?
ನನ್ನನ್ನು ಯಾಕೆ ನೋಡ್ತೀಯಾ? ರೆಡಿ. ಎಂಡು ನೋಡ್ಬಾರ್ದು ಕಟ್ ಅನ್ನೋವರೆಗೂ. Action, action.
ಎಷ್ಟ್ ಹೇಳ ನೀವು Practice ಮಾಡಿದ್ರೆ ಅಂತ.
Ready, ready. ಮಾಡ್ತಿದ್ದೀನಿ ಅಂತ, ಮಾಡ್ತಿದ್ದೀನಿ ಕಣೋ, ಬಾಯ್ ಬಿಟ್ಟು ಹೇಳು.
ಮಾಡ್ತಾ ಇದ್ದೀನಿ.
ಮಾಡ್ತಿದ್ದೀನಿ ಅಂತ.
ಮಾಡ್ತಾ ಇದ್ದೀನಿ ಅಂತ.
ಆ.
ಎಷ್ಟೆಲ್ಲ ಹೇಳಿ ನನ್ಗೆ?
ಎಷ್ಟ್ ಸಲ ಹೇಳೋದು ನಿಮ್ಗೆ?
ಎಷ್ಟ್ ಸಲ ಹೇಳೋದ್ ನಿಮ್ಗೆ?
ಆಕ್ಷನ್.
ಮಳೆ ಬರೋ ತರ ಇದೆ, ಒಳಗೋಗ್ತಾ.
ರೆಡಿ ಕಣೋ. ವಾ ವಾ ವಾ, ಇಲ್ಲ, ರೆಡಿ. ಇನ್ನೊಂದ್ಸಲ.